ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿ, ನಮ್ಮ RRC ಧ್ಯಾನ ಕೇಂದ್ರದ ಡೈರೆಕ್ಟರ್ ಗುರುಗಳ ಪರವಾಗಿ ಮತ್ತು ಕನ್ನಡ ತಂಡದಲ್ಲಿ ಶುಶ್ರೂಷೆ ಮಾಡುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ನಮ್ಮೆಲ್ಲರ ಕುಟುಂಬಗಳ ಪರವಾಗಿ, ವಿಶೇಷವಾಗಿ ಜೀವಸ್ವರದ ಎಲ್ಲ ವೀಕ್ಷಕರಿಗೆ ಮಾತೆ ಮರಿಯಮ್ಮನವರ ಹುಟ್ಟುಹಬ್ಬ, ಮಾತೆ ಮರಿಯಮ್ಮನವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ಈ ದಿನದ ವಚನ ಶುಶ್ರೂಷೆಗೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ಯೇಸುವಿನ ನಾಮದಲ್ಲಿ ಸ್ವಾಗತಿಸುತ್ತೇನೆ. Praise the Lord, hallelujah, ಯೇಸುವೆ ಸ್ತೋತ್ರ. ಮಾತೆ ಮರಿಯಮ್ಮನವರ ಬಗ್ಗೆ ನಾವು ಧ್ಯಾನ ಮಾಡೋದಾದರೆ ಅನೇಕ ವಿಷಯಗಳಲ್ಲಿ ಆಕೆ ನಮಗೆ ನಿದರ್ಶನವಾಗಿ, ಮುನ್ನೆಚ್ಚರಿಕೆಯಾಗಿ, ಸಾಕ್ಷಿಯಾಗಿ, ಕುಟುಂಬಗಳ ರಾಣಿ, ಪ್ರವಾದಿಗಳ ರಾಣಿ, ಸಕಲ ಸಂತರುಗಳ ರಾಣಿ, ಧರ್ಮಸಭೆಯ ತಾಯಿ, ರಕ್ಷಕರ ರಾಣಿ, ಅನೇಕ ವಿಧದಲ್ಲಿ ಆಕೆಯನ್ನ ಹೊಗಳುವ ಒಂದು ಮನವಿ ಮಾಲೆಯನ್ನ ನಾವು ನೋಡುತ್ತೇವೆ, ಹೌದಲ್ವಾ? ಆದ ಕಾರಣ ಈ ಒಂದು ಜೀವಸ್ವರದ ಕೊನೆಯ ಭಾಗದಲ್ಲಿ ನಾವು ಮಾತೆ ಮರಿಯಮ್ಮನವರ ಮನವಿ ಮಾಲೆಯನ್ನ ಪ್ರಾರ್ಥಿಸಿ, ಮನವಿ ಮಾಲೆ ಮೂಲಕ ನಾವು ಮಾತೆ ಮರಿಯಮ್ಮನವರ ಕೃಪಾಶೀರ್ವಾದಗಳನ್ನ ನಾವು ಬೇಡಿಕೊಳ್ಳೋಣ. Praise the Lord, hallelujah, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಚನ 28ರಲ್ಲಿ, ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಇದು ಅದ್ಭುತಕರವಾದ ವಚನ. ಈ ಲೋಕದಲ್ಲಿ ಕೋಟಿಗಟ್ಟಲೆ ಹೆಣ್ಣು ಮಕ್ಕಳು, ಲಕ್ಷಗಟ್ಟಲೆ ಹೆಣ್ಣು ಮಕ್ಕಳು ಇರುವಾಗ ಅನೇಕ ಹೆಣ್ಣು ಮಕ್ಕಳಲ್ಲಿ ದೇವರ ಅನುಗ್ರಹಕ್ಕೆ ಪಾತ್ರಳಾಗಿ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಅದ್ಭುತಕರವಾದ ಮಹಿಮಾನ್ವಿತ ಪಾತ್ರೆ, ಒಡಂಬಡಿಕೆಯ ಸಂಪುಟ, ಮೋಕ್ಷದ ಬಾಗಿಲಾಗಿ ನಿಂತಂತ ಮಾತೆ ಮರಿಯಮ್ಮನವರು ಧನ್ಯಳು, ಶ್ರೇಷ್ಠಳು, ಸ್ತ್ರೀ ಕುಲದ ಹಿರಿಮೆ, ಸ್ತ್ರೀ ಕುಲದ ಮಹಿಮೆ, ಬಿದ್ದು ಹೋದ ಸ್ತ್ರೀ ಕುಲಕ್ಕೆ ಅವಳ ಮೂಲಕ ಪಾಪ ಹವ್ವಳಿಂದಲೇ ಉಂಟಾಗಿದ್ದು, ಹವ್ವಳಿಂದಲೇ ಉಂಟಾಗೋದು, ಹವ್ವಳೇ ಪಾಪ ಮೊದಲು ಮಾಡಿದ್ದು ಎಂದು ಇಡೀ ಸ್ತ್ರೀ ಕುಲದ ಮೇಲೆ ಇದ್ದ ಒಂದು ಆಪಾದನೆ ಅಥವಾ ಒಂದು ಕಳಂಕವನ್ನ ಮಾತೆ ಮರಿಯಮ್ಮನವರು ಸಂಪೂರ್ಣವಾಗಿ ತೊಡೆದು ಹಾಕಿ ಸ್ತ್ರೀ ಕುಲ ದೇವರ ರಾಜ್ಯದಲ್ಲಿ ದೇವರ ಮಹಿಮೆಯನ್ನ ಪ್ರತಿಬಿಂಬಿಸುವ ಮಹಿಮೆಯ ಪಾತ್ರೆಯಾಗಿ ಸ್ತ್ರೀ ಕುಲಕ್ಕೆ ಒಂದು ಹಿರಿಮೆಯನ್ನು, ಮಹಿಮೆಯನ್ನು, ಘನತೆಯನ್ನು ತಂದುಕೊಟ್ಟವರು ಮಾತೆ ಮರಿಯಮ್ಮನವರಾಗಿದ್ದಾರೆ. Praise the Lord, hallelujah. So ಈ ದಿನ ವಿಶೇಷವಾಗಿ ಮಾತೆ ಮರಿಯಮ್ಮನವರ ಈ ಹಬ್ಬದ ಸಮಯದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗಾಗಿ ಪ್ರಾರ್ಥಿಸೋಣ. ಇತ್ತೀಚೆಗೆ ನಮಗೆ ತಿಳಿದಿರುವ ಹಾಗೆ ಅನೇಕ ಹೆಣ್ಣು ಮಕ್ಕಳ ಮೇಲೆ ಅವರಿಗೆ ಪರಿಪೂರ್ಣವಾದ ಸಂರಕ್ಷಣೆ ಇಲ್ಲ, ಅತ್ಯಾಚಾರ, ಕಾಮುಕತನ, ಅವರ ಬಾಲ್ಯದಲ್ಲಿ ಅವರು ದಬ್ಬಾಳಿಕೆಗೆ ಒಳಗಾಗಿರುವುದು, ಒಂದಲ್ಲ ಒಂದು ವಿಧದಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗಿ ನಲುಗಿ ಹೋಗಿರುವ, ಅದರಿಂದ ಸಿಲುಕಿ ತತ್ತರಿಸಿ ಹೋಗಿರುವ ಎಲ್ಲ ಹೆಣ್ಣು ಮಕ್ಕಳಿಗಾಗಿ ನಾವು ಪ್ರಾರ್ಥಿಸೋಣ. ಮಾತೆ ಮರಿಯಮ್ಮನವರು ಸಣ್ಣ ಪ್ರಾಯದಲ್ಲೇ ಹೇಗೆ ದೇವರ ಚಿತ್ತಕ್ಕೆ ವಿಧೇಯಳಾಗಿ, ನಾನು ದೇವರ ದಾಸಿ ಎಂದು ದೇವರ ಚಿತ್ತಕ್ಕೆ ವಿಧೇಯಳಾದಾಗ ಆಕೆಯ ಸಂರಕ್ಷಕನಾಗಿ ಸಂತ ಜೋಸೆಫರನ್ನು ದೇವರು ಅನುಗ್ರಹಿಸಿ, ಜನರು ಈಕೆಯ ವಿರುದ್ಧ ಕಲ್ಲೆಸೆಯದಂತೆ, ಜನರು ಈಕೆಯನ್ನು ದೂಷಿಸದಂತೆ, ಈಕೆಯನ್ನು ಗೌರವಿಸಲು, ಮಾತೆ ಮರಿಯಮ್ಮನವರನ್ನ ಕಾಪಾಡುವುದಕ್ಕಾಗಿ ಒಂದು ಬೇಲಿಯಾಗಿ, ಯಜಮಾನನಾಗಿ ಸಂರಕ್ಷಣೆ ಮಾಡುವುದಕ್ಕಾಗಿ ಸಂತ ಜೋಸೆಫರನ್ನ ದೇವರು ಅನುಗ್ರಹಿಸಿದ್ದನ್ನ ನಾವು ನೋಡುತ್ತೇವೆ. ಸಂತ ಜೋಸೆಫರ ಇಲ್ಲದೇನೆ ಮಾತೆ ಮರಿಯಮ್ಮನವರು ಪವಿತ್ರಾತ್ಮರಿಂದ ಗರ್ಭಧರಿಸಿ ಮಗುವಿಗೆ ಜನ್ಮ ಕೊಟ್ಟು ಯೇಸುವಿನ ತಾಯಿಯಾಗಿ ಜೀವಿಸಿರಬಹುದಾಗಿತ್ತು. ಆದರೆ ಹೆಣ್ಣು ಮಕ್ಕಳಿಗೆ ಈ ಲೋಕದಲ್ಲಿ ಒಂದು ಸಂರಕ್ಷಣೆ ಬೇಕು, ಒಂದು ಸಪೋರ್ಟ್ ಬೇಕು, ಒಂದು ಆಧ್ಯಾತ್ಮಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ ಒಂದು ಬೆನ್ನೆಲುಬಾಗಿ ನಿಲ್ಲುವಂತೆ ಜೋಸೆಫರನ್ನ ಒದಗಿಸಿಕೊಟ್ಟರು. ಇವತ್ತು ಅನೇಕ ಹೆಣ್ಣು ಮಕ್ಕಳ ಮೇಲೆ ಅನೇಕ ತಾಯಿಯಂದಿರು, ನೀವು ಟಿವಿ ನ್ಯೂಸ್ ಅಲ್ಲಿ ಕೇಳ್ತಾ ಇರ್ಬೋದು ಅಥವಾ ಫೇಸ್ಬುಕ್ ಅಲ್ಲಿ ಸ್ಕ್ರಾಲ್ ಮಾಡುವಾಗ ನಿಮಗೆ ಬರುತ್ತೆ, ನಮ್ಮ ಮಕ್ಕಳನ್ನ ಕೆಲ್ಸಕ್ಕೆ ಕಳ್ಸಕ್ಕೆ ಭಯ ಆಗ್ತಾ ಇದೆ, ನಮ್ಮ ಹೆಣ್ಣು ಮಕ್ಕಳು ನೈಟ್ ಡ್ಯೂಟಿಗೆ ಹೋದ್ರೆ ಅವ್ರು ಯಾವಾಗ ಹಿಂದಿರುಗಿ ಬರ್ತಾರೆ ಎಂದು ನಾವು ಕಾಯ್ತಾ ಇರ್ತೇವೆ, ಅಥವಾ ಭಯ ಇದೆ. ಇವತ್ತು ಪ್ರಪಂಚದ ಎಲ್ಲೆಡೆ ಹೆಣ್ಣು ಮಕ್ಕಳ ಕುರಿತು ಆ ಒಂದು ಭಯ ಇದೆ, ಅವರಿಗೆ ಏನಾಗುವುದು, ಅವರನ್ನ ಯಾರು ಸಂರಕ್ಷಣೆ ಮಾಡ್ತಾರೆ, ಹೇಗೆ ಕಾಪಾಡುವುದು ಅಂತ. ಆದ ಕಾರಣ ಇದು ಇತ್ತೀಚಿನ ದಿನಗಳಲ್ಲಿ ಮಾತ್ರವಲ್ಲ, ಆದಿಯ ದಿನಗಳಲ್ಲೇ ನಡೆದದ್ದನ್ನ ನಾವು ನೋಡುತ್ತೇವೆ. ನ್ಯಾಯಸ್ಥಾಪಕರುಗಳ ಗ್ರಂಥ 19ನೇ ಅಧ್ಯಾಯ, ಎಂತ ಒಂದು ಹೀನ ಕೃತ್ಯ, ದೌರ್ಜನ್ಯವನ್ನ ಎಸಗಿದರು ಎಂಬುದನ್ನ ನಾವು ಇಲ್ಲಿ ನೋಡುತ್ತೇವೆ. ಒಂದು ದಂಪತಿಗಳು, ಒಂದು ಊರು ಗಿಬೆ, ಓಕೆ, ಇದರ ನ್ಯಾಯಸ್ಥಾಪಕರುಗಳು 19ನೇ ಗ್ರಂಥ, ಗಿಬೆಯವರ ಪೈಶಾಚ ಕೃತ್ಯ. ಗಿಬೆ ಎಂಬ ಊರಿನಲ್ಲಿ ಇದ್ದಂತ ಬೆನ್ಯಾಮಿನ್ ಕುಲದವರು, ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಯಾಕೋಬನ 12 ಗೋತ್ರಗಳಲ್ಲಿ ಒಂದಾದ ಬೆನ್ಯಾಮಿನ್ ಕುಲದವರ ಗಿಬೆಯಲ್ಲಿ ವಾಸಿಸುತ್ತಿದ್ದ ಅವರ ಪೈಶಾಚಿಕ ಕೃತ್ಯ, ಹೇಗೆ ಅವರು ಕ್ರೂರವಾಗಿ ನಡೆದುಕೊಂಡರು ಎಂಬುದಾಗಿ. ಆ ಊರಿಗೆ ಒಂದು ದಂಪತಿಗಳು ಬಂದಾಗ ಸಂಜೆ ಆದ ಕಾರಣ ಒಬ್ಬ ಸಹೋದರ ಹೇಳ್ತಾನೆ, ರಾತ್ರಿ ಆಗ್ತಾ ಇದೆ, ನೀವು ಪ್ರಯಾಣ ಮುಂದುವರಿಸುವುದು ಒಳ್ಳೇದಲ್ಲ, ನಮ್ಮ ಮನೆಯಲ್ಲಿ ತಂಗಿರಿ ಅಂತ ಹೇಳುವಾಗ ಅವರು ಸಂತೋಷದಿಂದ ಒಬ್ಬನ ಮನೆಯಲ್ಲಿ ರಾತ್ರಿ ತಂಗುವುದಕ್ಕೆ ಉಳಿದುಕೊಳ್ಳುತ್ತಾರೆ. ಆ ಊರಿಗೆ ಇಂಥ ಒಂದು ದಂಪತಿಗಳು ಬಂದಿದ್ದಾರೆ ಎಂಬ ವಿಷಯ ತಿಳಿದ ಆ ಊರಿನ ಜನರು, ಬೆನ್ಯಾಮಿನ್ ಗೋತ್ರದವರು ಬಂದು ಆ ಮನೆ ಬಾಗಿಲನ್ನ ಬಡಿದು ಆ ಹೆಂಗಸನ್ನ ಕಳುಹಿಸಿಕೊಡು, ನಾವು ಆಕೆಯೊಟ್ಟಿಗೆ ವ್ಯಭಿಚಾರ ಮಾಡಬೇಕೆಂದು. ಆ ಸಹೋದರ ಹೇಳ್ತಾನೆ, ಇವರು ನನ್ನ ಅತಿಥಿಗಳು, ಇವರನ್ನ ಬಿಟ್ಟು ಬಿಡು, ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಕೊಡ್ತೇನೆ, ಇಲ್ಲ ನಮಗೆ ಆಕೆನೆ ಕೊಡ್ಬೇಕು ಅಂತ ಜೋರು ಗಲಾಟೆ ಮಾಡುವಾಗ ಗಂಡ ಜೊತೆಗಿದ್ದರೂ ಸಹ ಕೆಲವೊಮ್ಮೆ ಕೈಲಾಗದ ಸ್ಥಿತಿಯಲ್ಲಿ ಆಕೆಯನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದೆ ಆಕೆಯನ್ನು ಅವರ ವಶಕ್ಕೆ ಒಪ್ಪಿಸಿಕೊಡುತ್ತಾನೆ. ರಾತ್ರಿ ಇಡೀ ಆ ಮಹಿಳೆಯನ್ನ ಕರೆದುಕೊಂಡು ಹೋಗಿ ಅನೇಕ ಗಂಡಸರು, ಚಿಕ್ಕವರು, ದೊಡ್ಡವರು, ಮುದುಕರೆನೆದೆ ಕ್ರೂರವಾಗಿ ಹಿಂಸಿಸಿ ಅವಳು ಸೋತು ಸೊರಗಿ ನಿಸ್ತೇಜನ ಸ್ಥಿತಿಯಲ್ಲಿ ಮನೆಯ ಬಾಗಿಲಿಗೆ ತಂದು ಬಿಸಾಡಿ ಹೋಗ್ತಾರೆ. ಬೆಳಿಗ್ಗೆ ಗಂಡ ನೋಡ್ತಾನೆ, ಆಕೆಯಲ್ಲಿ ಉಸಿರಿಲ್ಲದೆ ಆಕೆ ಶವವಾಗಿ ಬಿದ್ದಿರುವುದನ್ನ ಕಂಡು ಗೋಳಾಡುತ್ತಾ ಆಕೆಯ ಶವವನ್ನು ತನ್ನ ಕತ್ತೆ ಮೇಲೆ ಹಾಕಿಕೊಂಡು ಮನೆಗೆ ಹೋಗಿ ಸಮಾಧಿ ಮಾಡುತ್ತಾನೆ. ಈ ವಿಷಯ ತಿಳಿದಂತ ಯಾಕೋಬನ ಉಳಿದ ಗೋತ್ರಗಳು ಈ ಬೆನ್ಯಾಮೀನ್ ಗೋತ್ರದ ಜನರ ಬಗ್ಗೆ ಕೋಪಾವೇಶರಾಗುತ್ತಾರೆ. ಇಂಥ ಒಂದು ಹೀನ ಕೃತ್ಯವನ್ನು ಎಸಗಲು ಇವರಿಗೆ ಎಲ್ಲಿಂದ ಬಂತು ಇಂಥ ಧೈರ್ಯ, ಯಾಕೆ ಈ ಪೈಶಾಚಿಕ ಕೃತ್ಯ ಮಾಡಿದ್ದಾರೆ ಎಂಬುದಾಗಿ ಉಳಿದ ಗೋತ್ರದವರೆಲ್ಲರೂ ಇವರ ಮೇಲೆ ಯುದ್ಧ ಮಾಡಲು ಬಂದು ಅನೇಕ ಗಂಡಸರನ್ನ ಸಂಹರಿಸಿ ನಾಶ ಮಾಡ್ತಾರೆ. ಹೆಂಗಸರು ಗಂಡಸರು ಎಲ್ಲರನ್ನ ಸುಮಾರು 400ರಿಂದ 600 ಮಂದಿ ಗಂಡಸರು ಓಡಿ ಹೋಗಿ ಒಂದು ಗುಡ್ಡದಲ್ಲಿ ಅವಿತುಕೊಳ್ಳುತ್ತಾರೆ. ಅವರ ಎಲ್ಲ ಹೆಂಡತಿ ಮಕ್ಕಳು ಎಲ್ಲರನ್ನ ಸಂಹರಿಸಿ ಬಂದಿರುತ್ತಾರೆ. ಆ ಗಂಡಸರಿಗೆ ಮತ್ತೆ ಹೆಂಡತಿನೇ ಇರೋದಿಲ್ಲ, ಹೆಂಗಸರೇ ಸಿಕ್ಕಿರೋದಿಲ್ಲ, ಯಾರು ಅವರಿಗೆ ಹೆಣ್ಣು ಕೊಡೋದಿಲ್ಲ ಮದುವೆಗೆ ಅನ್ನುವ ರೀತಿಯಲ್ಲಿ ಪಣ ತೊಡ್ತಾರೆ. ಅಂತಹ ಸಮಯದಲ್ಲಿ ದೇವರ ಕರುಣೆಯಿಂದ ಒಂದು ಕುಲ ಮುಂದೆ ಬಂದು ಅವರನ್ನ ಕ್ಷಮಿಸಿ, ನಾವು ಬೇರೆ ಯಾವುದೋ ಒಂದು ಹೆಣ್ಣು ಮಕ್ಕಳ ಗುಂಪು ಜಾತ್ರೆಗೆ ಬರುತ್ತಿದ್ದಾಗ ಇವರೆಲ್ಲರೂ ಬಚ್ಚಿಟ್ಟುಕೊಂಡಿದ್ದವರು ಓಡಿ ಹೋಗಿ ಆ ಹೆಣ್ಣು ಮಕ್ಕಳನ್ನು ತೆಗೆದುಕೊಂಡು ಬಂದು ಹೆಂಡತಿಯಾಗಿ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಅಂದ್ರೆ ಹೆಣ್ಣು ಒಂದು ಮನೆಗೆ ಬಹಳ ಅವಶ್ಯಕ. ಒಂದು ತಾಯಿಯಾಗಿ, ಅಕ್ಕನಾಗಿ, ಒಂದು ಸಹೋದರಿಯಾಗಿ, ಸ್ನೇಹಿತೆಯಾಗಿ ಹೆಣ್ಣನ್ನ ಗೌರವಿಸಲು, ಹೆಣ್ಣನ್ನ ಪ್ರೀತಿಸಲು, ಆಕೆಯನ್ನ ಸಂರಕ್ಷಿಸಲು ಎಲ್ಲರೂ ಸೇರಿ ಒಟ್ಟಾಗಿ ಸಹಕರಿಸಬೇಕಾಗಿದೆ. ಮಾತೆ ಮರಿಯಮ್ಮನವರನ್ನ ನಾವು ನೋಡೋದಾದರೆ ತುಂಬು ಗರ್ಭಿಣಿ ರಾತ್ರಿ ಕನಸಿನಲ್ಲಿ ಕಾಣಿಸಿಕೊಂಡು ಗ್ಯಾಬ್ರಿಯಲ್ ದೇವದೂತನು ಹೆರೋದರಸನು ಮಗುವನ್ನು ಕೊಲ್ಲಲಿದ್ದಾನೆ ಎಂದು ನುಡಿದಾಗ ರಾತ್ರೋರಾತ್ರಿ ತನ್ನ ಗಂಡ ಆಕೆಯೊಟ್ಟಿಗಿದ್ದ ಕಾರಣ ಸುರಕ್ಷಿತವಾಗಿ ನಜರೇತಿಗೆ ಹೋಗಿ, ಬೆತ್ಲೆಹೇಮಿಗೆ ಹೋಗಿ ಅಲ್ಲಿ ಡೆಲಿವರಿ ಆಗಿ ಸುರಕ್ಷಿತವಾಗಿ ಅವರು ಹಿಂದಿರುಗಿ ಬಂದರು. ಮಾತೆ ಮರಿಯಮ್ಮನವರ ಜೀವಿತದಲ್ಲಿ ಎಷ್ಟೋ ಕಷ್ಟಗಳು, ನಷ್ಟಗಳು, ನೋವುಗಳು, ನಿರಾಸೆ, ಜಿಗುಪ್ಸೆ, ಅವಮಾನ ಬಂದರೂ ಸಹ ಅವೆಲ್ಲವನ್ನ ಆಕೆ ಸಹಿಸಿಕೊಂಡು ತನ್ನ ಜೀವಿತದ ಹೋರಾಟವನ್ನ ಮುಂದುವರಿಸಿದಳು. ಇಂದು ಮಾತೆ ಮರಿಯಮ್ಮನವರ ಕೃಪೆ ನಮ್ಮೊಬ್ಬೊಬ್ಬರಲ್ಲಿ ಇಳಿದು ಬರಲಿ. ಜೀವನದ ಸೋಲುಗಳನ್ನ ಕಂಡು ಭಯಪಡದೆ, ಜೀವನದಲ್ಲಿ ಉಂಟಾಗುವ ಕಷ್ಟ ನಷ್ಟಗಳಿಗೆ ನಾವು ಸೋತು ಹೋಗದೆ, ದಿಟ್ಟತನದಿಂದ, ಧೈರ್ಯದಿಂದ ಅದನ್ನ ಎದುರಿಸಲು ನಮಗೆ ಬೇಕಾದ ಶಕ್ತಿ ಸ್ವರ್ಗದ ಶಕ್ತಿ ಪವಿತ್ರಾತ್ಮರಿದ್ದಾರೆ. ಪವಿತ್ರಾತ್ಮರು ನಿಮ್ಮ ಮೇಲೆ ಬಂದಾಗ ನೀವು ಬಲಶಾಲಿಗಳಾಗುವಿರಿ, ನೀವು ಲೋಕದ ಕಟ್ಟ ಕಡೆಯವರೆಗೆ ಸಾಕ್ಷಿಗಳಾಗುವಿರಿ. ಆದ್ದರಿಂದ ಭಯಪಡಬೇಡಿ. ಇವತ್ತು ಮಾತೆ ಮರಿಯಮ್ಮನವರ ಮೇಲೆ ಇಳಿದು ಬಂದ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರ ಮೇಲೆ ಇಳಿದು ಬರಲಿ. ಇವತ್ತು ಹೆಣ್ಣು ಮಕ್ಕಳ ಕುರಿತು ಅತಿಯಾಗಿ ತಂದೆ ತಾಯಿಗಳು ಕಳವಳಗೊಳ್ಳುತ್ತಿದ್ದಾರೆ, ಚಿಂತೆಗೊಳಗಾಗುತ್ತಿದ್ದಾರೆ, ಭಯ ಪಡುತ್ತಿದ್ದಾರೆ. ಭಯಪಡಬೇಡ, ಪ್ರಭುವೇ ನಮ್ಮನ್ನು ಕಾಯದ ಹೊರತು ನಾವು ಅವರನ್ನು ಕಾಯಲು ಪ್ರಯಾಸ ಪಡುವುದು ವ್ಯರ್ಥ. ಪ್ರಭುವೇ ನಮ್ಮ ಪಟ್ಟಣವನ್ನು, ಕುಟುಂಬವನ್ನ ಕಟ್ಟದ ಹೊರತು ನಾವು ಕಟ್ಟಲು ಪ್ರಯಾಸ ಪಡುವುದು ವ್ಯರ್ಥ. ದೇವರು ನನ್ನ ರಕ್ಷಕ, ದೇವರು ನನ್ನ ಸಹಾಯಕ ಎಂದು ದೇವರ ಕರಗಳಲ್ಲಿ ನಮ್ಮ ಕುಟುಂಬಗಳನ್ನ ಸಮರ್ಪಿಸೋಣ. ಮಾತೆ ಮರಿಯಮ್ಮನವರು ಕುಟುಂಬಗಳ ರಾಣಿ, ಕುಟುಂಬಗಳ ತಾಯಿ, ಒಂದೊಂದು ಕುಟುಂಬಗಳ ಸಂರಕ್ಷಣೆ ಅಭಿಷೇಕಕ್ಕಾಗಿ ಎಡೆಬಿಡದೆ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥಿಸಲಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪವಿತ್ರಾತ್ಮರಿಂದ ಅವರನ್ನ ಅಭಿಷೇಕ ಮಾಡಿರಿ, ಪವಿತ್ರಾತ್ಮರ ಕೃಪಾವರಗಳಿಂದ ಅವರನ್ನ ತುಂಬಿಸಿರಿ. ಭಯಪಡಬೇಡ, ಹೆದರಬೇಡ, ನಾನೇ ನಿನ್ನ ದೇವರು, ಶಕ್ತಿ ನೀಡುವೆ, ಸಹಾಯ ಮಾಡುವೆ ಎಂದು ವಾಗ್ದಾನ ಮಾಡಿದ ಕರ್ತನೆ, ಸ್ವರ್ಗದ ಶಕ್ತಿ ಪವಿತ್ರಾತ್ಮರು ಪ್ರತಿಯೊಂದು ಹೆಣ್ಣು ಮಕ್ಕಳಲ್ಲಿ ಇಳಿದು ಬರಲಿ. ಅದೇ ರೀತಿ ಗಂಡು ಮಕ್ಕಳು ಆ ಕಾಮುಕತನ, ಆ ವ್ಯಭಿಚಾರ, ಅನೈತಿಕ ಸಂಪರ್ಕದಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಸ್ತ್ರೀ ಕುಲವನ್ನ ಸಂರಕ್ಷಣೆ ಮಾಡಲು, ಸ್ತ್ರೀ ಕುಲವನ್ನ ಗೌರವಿಸಿ ಪೋಷಿಸಿ ಸತ್ಯದಲ್ಲಿ ಮುನ್ನಡೆಸಲು ಜವಾಬ್ದಾರಿಯಿಂದ ನಡೆಸಿಕೊಳ್ಳಲು ಬೇಕಾದ ಕೃಪೆಯನ್ನು ಅನುಗ್ರಹಿಸಿರಿ. ಮಾತೆ ಮರಿಯಮ್ಮನವರೇ, ಸಕಲ ಕುಟುಂಬಗಳ ರಾಣಿಯೇ, ಕಾನಾ ಊರಿನ ಕುಟುಂಬದ ಕೊರತೆಗೆ ನೀಗಿಸಿದಂತ ತಾಯಿಯೇ, ಈ ಸಮಯದಲ್ಲಿ ಎಲ್ಲಾ ಕುಟುಂಬಗಳಲ್ಲಿರುವ ಕೊರತೆಗಳನ್ನ ನೀಗಿಸಿರಿ. ವಿವಾಹದ ತಡೆಗಳು ನೀಗಿ ಹೋಗಿ ಮಕ್ಕಳಿಗೆ ಸರಿಯಾದ ಸಮಯದಲ್ಲಿ ವಿವಾಹದ ಸೌಭಾಗ್ಯ, ವಿವಾಹದ ಆಶೀರ್ವಾದ ಉಂಟಾಗುವಂತೆ ಪ್ರಾರ್ಥಿಸುತ್ತೇವೆ. ಈ ಸಮಯದಲ್ಲಿ ವಿಶೇಷವಾಗಿ ಸಾಲದಿಂದ, ಸಮಸ್ಯೆಯಿಂದ ತತ್ತರಿಸೋಗಿರೋ ಕುಟುಂಬಗಳಲ್ಲಿ ಆ ಸಾಲದ ಕೊರತೆಗಳು ನೀಗಿ ಹೋಗಲಿ. ಯಾರೆಲ್ಲಾ ಅತ್ಯಾಚಾರಕ್ಕೆ ಒಳಗಾಗಿ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಕೆಲಸ ಮಾಡುವ ಸ್ಥಳದಲ್ಲಿ ಅಥವಾ ಮನೆಗಳಲ್ಲಿ ಸ್ನೇಹಿತರಿಂದ, ಸಂಬಂಧಿಕರಿಂದ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೋ, ಆತ್ಮಹತ್ಯೆ ಮಾಡಿಕೊಳ್ಳದೆ, ಜೀವನವನ್ನ ಕೊನೆಗಾಣಿಸದೆ ದಿಟ್ಟತನದಿಂದ ತಮ್ಮ ಹೋರಾಟವನ್ನು, ಜೀವಿತವನ್ನ ಮುನ್ನಡೆಸಲು ಅವರಿಗೆ ಬೇಕಾದ ಕೃಪೆಯನ್ನು ಅನುಗ್ರಹಿಸಿರಿ. ಶರೀರವನ್ನು ಕೊಂದು ಹಾಕುವವರಿಗೆ ಭಯಪಡಬೇಡಿರಿ, ಅವರು ನಿಮ್ಮ ಆತ್ಮವನ್ನು ಏನು ಮಾಡಲು ಸಾಧ್ಯವಿಲ್ಲ. ಬದಲಿಗೆ ದೇಹಾತ್ಮವನ್ನ ಶುದ್ಧ ಮಾಡಲು ದೇಹಾತ್ಮದ ಮೇಲೆ ಅಧಿಕಾರವುಳ್ಳ ಪವಿತ್ರಾತ್ಮರಿಗಾಗಿ ಭಯಪಡಿರಿ, ದೇವರಿಗೆ ಭಯಪಡಿರಿ, ದೇವರು ನಿಮ್ಮನ್ನ ಸಂರಕ್ಷಿಸುವರು. ಹೌದು ಪ್ರಿಯ ಸಹೋದರ ಸಹೋದರಿ, ಮುಂಜಾನೆ ವೇಳೆ ಮಾತೆ ಮರಿಯಮ್ಮನವರ ಒಂದು ಕೃಪಾವರಗಳು ನಮ್ಮ ಒಂದೊಂದು ಕುಟುಂಬಗಳಲ್ಲಿ ಇಳಿದು ಬರಲಿ. ಎಲ್ಲಾ ಹೆಣ್ಣು ಮಕ್ಕಳಿಗೆ ಸಂರಕ್ಷಣೆ ಉಂಟಾಗಲಿ. ಎಲ್ಲಾ ಗಂಡಂದಿರು ಜವಾಬ್ದಾರಿಯುತ ಗಂಡನಾಗಿ ಜೀವಿಸಲು ಬೇಕಾದ ಕೃಪೆಯನ್ನು ಅನುಗ್ರಹಿಸಿರಿ. ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಸರಿಯಾದ ರೀತಿಯಲ್ಲಿ ಅವರನ್ನ ಪೋಷಣೆ ಮಾಡಿ ಬೆಳೆಸಲು ಅಂದು ಸಂಸೋನನ ತಂದೆ ತಾಯಿಗಳಿಗೆ ಕೊಟ್ಟಂತ, ಮಾನೋಹನಿಗೆ ಕೊಟ್ಟಂತ ದೈವಿಕ ಜ್ಞಾನದ ಬೋಧನೆ ಪ್ರತಿಯೊಬ್ಬ ತಂದೆ ತಾಯಿಗಳಿಗೆ ಲಭಿಸಲಿ. ಇಗೋ ನಿನ್ನ ಮಕ್ಕಳು ನನ್ನಿಂದ ಶಿಕ್ಷಣವನ್ನ ಹೊಂದಿಕೊಳ್ಳುವರು, ಆಗ ನಿಮಗೆ ಸಮಾಧಾನವಿರುವುದೆಂಬ ವಾಕ್ಯದಂತೆ ನಮ್ಮ ಮಕ್ಕಳು ದೇವರ ಶಿಕ್ಷಣವನ್ನ ಹೊಂದಿಕೊಂಡು ದೈವ ಭಯಭಕ್ತಿಯಲ್ಲಿ ಜೀವಿಸಲು ಬೇಕಾದ ಕೃಪೆಯನ್ನು ಅನುಗ್ರಹಿಸಿರಿ. ಮಾತೆ ಮರಿಯಮ್ಮನವರ ಕೃಪಾಶೀರ್ವಾದಗಳು, ಕೃಪಾವರಗಳು ನಮ್ಮೆಲ್ಲರಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.
ಈ ಸಮಯದಲ್ಲಿ ದೇವಮಾತೆಯ ಮನವಿ ಮಾಲೆಯನ್ನು ಹೇಳುವಾಗ ನಮ್ಮೆಲ್ಲರ ಕುಟುಂಬಗಳಿಗಾಗಿ ಪ್ರಾರ್ಥಿಸೋಣ. ಪ್ರತಿಯೊಂದು ಹೆಣ್ಣು ಮಕ್ಕಳನ್ನ ಸಮರ್ಪಿಸೋಣ. ಎಲ್ಲ ಕೊರತೆಗಳಲ್ಲಿ, ಸಂಕಷ್ಟಗಳಲ್ಲಿ ನಲುಗಿ ಹೋಗಿರುವ ಕುಟುಂಬಗಳು, ಮಾತೆ ಮರಿಯಮ್ಮನವರಿಗೆ ಹೇಗೆ ಕತ್ತಿಯೊಂದು ನಿನ್ನ ಹೃದಯವನ್ನು ತಿವಿಯುವುದು ಎಂಬ ಪ್ರವಾದನೆ ಇದ್ದರೂ ಸಹ ದಿಟ್ಟತನದಿಂದ ಯೇಸುವಿನ ಶಿಲುಬೆಯ ಅಡಿಯಲ್ಲಿ, ಯೇಸುವಿನ ಶಿಲುಬೆಯ ಪ್ರಯಾಣದಲ್ಲಿ ಕೊನೆಯವರೆಗೂ ದಿಟ್ಟತನದಿಂದ ನಿಂತು ಮಗನನ್ನ ಉತ್ತೇಜಿಸಿ ದೇವರ ಚಿತ್ತಕ್ಕೆ ಅನುಗುಣವಾಗಿ ಮುನ್ನಡೆಸಿದ ಆ ತಾಯಿಯ ಕೃಪೆ ಪ್ರತಿಯೊಂದು ಕುಟುಂಬಗಳಲ್ಲಿ ತಂದೆ ತಾಯಿಗೆ ಲಭಿಸಿ ಮಕ್ಕಳು ಅನುಗ್ರಹಿಸಲ್ಪಡುವಂತೆ ಈ ಮನವಿ ಮಾಲೆನಲ್ಲಿ ನಮ್ಮೆಲ್ಲರ ಕುಟುಂಬಗಳಿಗಾಗಿ ಪ್ರಾರ್ಥಿಸೋಣ. ಆಮೆನ್. ದೇವಮಾತೆಯ ಮನವಿ ಮಾಲೆ ನಾನು ಹೇಳ್ತೀನಿ, ನೀವು ನನ್ನೊಟ್ಟಿಗೆ ಸೇರಿ ಉತ್ತರ ಹೇಳೋಣ. Praise the Lord. ಸ್ವಾಮಿ ದಯತೋರಿ, ಸ್ವಾಮಿ ದಯತೋರಿ, ಕ್ರಿಸ್ತರೇ ದಯತೋರಿ, ಕ್ರಿಸ್ತರೇ ದಯತೋರಿ, ಕ್ರಿಸ್ತರೇ ನಮ್ಮನ್ನು ಆಲಿಸಿರಿ, ಕ್ರಿಸ್ತರೇ ನಮ್ಮ ಪ್ರಾರ್ಥನೆಯನ್ನು ಚೆನ್ನಾಗಿ ಆಲೈಸಿರಿ. ಪರಲೋಕದ ಪಿತದೇವರೇ ನಮಗೆ ದಯತೋರಿ ಪ್ರಭು. ಲೋಕರಕ್ಷಕರಾದ ಸುತ ದೇವರೇ ನಮಗೆ ದಯತೋರಿ ಪ್ರಭು. ಪವಿತ್ರಾತ್ಮ ದೇವರೇ ನಮಗೆ ದಯತೋರಿ ಪ್ರಭು. ಪರಮತ್ರಿತ್ವರಾದ ಏಕ ದೇವರೇ ನಮಗೆ ದಯತೋರಿ ಪ್ರಭು. ಸಂತ ಮರಿಯಮ್ಮನವರೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ದೇವರ ಪರಿಶುದ್ಧ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಕನ್ನಿಕೆರೆಯಲ್ಲಿ ಮಹಾಪರಿಶುದ್ಧ ಕನ್ನಿಕೆಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಕ್ರಿಸ್ತರ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಧರ್ಮಸಭೆಯ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ದೇವಪ್ರಸಾದದ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಅತಿ ಪರಿಶುದ್ಧ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಅತಿ ವಿರಕ್ತಳಾದ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ನಿರ್ಮಲವಾದ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಕನ್ಯತ್ವವನ್ನು ಕುಂದಿಸದ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಪ್ರೀತಿಗೆ ಪಾತ್ರಳಾದ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಆಶ್ಚರ್ಯಕರ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಒಳ್ಳೆಯ ಆಲೋಚನೆಯ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಸೃಷ್ಟಿಕರ್ತರ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ರಕ್ಷಕರ ತಾಯಿಯೇ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿರಿ. ಅತಿ ಬುದ್ಧಿವಂತಿಕೆಯಾದ ಕನ್ನಿಕೆಯೇ ಎಲ್ಲ ವಿದ್ಯಾರ್ಥಿ ಯುವಜನತೆಗಾಗಿ ಪ್ರಾರ್ಥಿಸಿರಿ. ಪೂಜ್ಯಳಾದ ಕನ್ನಿಕೆಯೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ಸ್ತುತ್ಯಳಾದ ಕನ್ನಿಕೆಯೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ಶಕ್ತಿಯುಳ್ಳ ಕನ್ನಿಕೆಯೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ಪ್ರಾಮಾಣಿಕ ಕನ್ನಿಕೆಯೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ನೀತಿಯ ಕನ್ನಡಿಯೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ಜ್ಞಾನದ ಪೀಠವೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ನಮ್ಮ ಸಂತೋಷದ ಬುಕ್ಕೆಯೇ ಎಲ್ಲ ವಿದ್ಯಾರ್ಥಿಗಳು ಯುವಜನತೆಗಾಗಿ ಪ್ರಾರ್ಥಿಸಿರಿ. ಆಧ್ಯಾತ್ಮಿಕ ಪಾತ್ರೆಯೇ ಎಲ್ಲ ಗುರುಗಳು ಕನ್ಯಾಸ್ತ್ರೀಯರಿಗಾಗಿ ಪ್ರಾರ್ಥಿಸಿರಿ. ಮಹಿಮಾಭರಿತ ಪಾತ್ರೆಯೇ ಎಲ್ಲ ಗುರುಗಳು ಕನ್ಯಾಸ್ತ್ರೀಯರಿಗಾಗಿ ಪ್ರಾರ್ಥಿಸಿರಿ.
ಅತ್ಯಂತ ಭಕ್ತಿಯುಳ್ಳ ಪಾತ್ರೆಯೇ, ಎಲ್ಲ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿರಿ. ಗಹನವಾದ ರೋಜಾ ಪುಷ್ಪವೇ, ಎಲ್ಲ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿರಿ. ಚಿನ್ನದ ಆಲಯವೇ, ಎಲ್ಲ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿರಿ. ದಾವೀದನ ಉಪ್ಪರಿಗೆಯೇ, ಎಲ್ಲ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿರಿ. ಒಡಂಬಡಿಕೆಯ ಪೆಟ್ಟಿಗೆಯೇ, ಎಲ್ಲಾ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿರಿ. ಮೋಕ್ಷದ ಬಾಗಿಲೇ, ಎಲ್ಲಾ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿರಿ. ಉದಯ ಕಾಲದ ನಕ್ಷತ್ರವೇ, ಎಲ್ಲಾ ಗುರುಗಳು ಕನ್ಯಾಸ್ತ್ರೀಯರು ದೇವಸೇವಕರಿಗಾಗಿ ಪ್ರಾರ್ಥಿಸಿ. ಪಾಪಿಗಳಿಗೆ ಶರಣೆ, ಎಲ್ಲಾ ಕಠಿಣ ಪಾಪಿಗಳ ಮನ ಪರಿವರ್ತನೆಗಾಗಿ ಪ್ರಾರ್ಥಿಸಿರಿ. ಕಷ್ಟಪಡುವವರಿಗೆ ಉಪಶಮನವೇ, ಎಲ್ಲಾ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಕ್ರೈಸ್ತರಿಗೆ ಸಹಾಯವೇ, ಎಲ್ಲಾ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ದೇವದೂತರ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳ ಮನಪರಿವರ್ತನೆಗಾಗಿ ಪ್ರಾರ್ಥಿಸಿರಿ. ಪಿತಾಪಿತ್ರರ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಪ್ರವಾದಿಗಳ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಪ್ರೇಷಿತರ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ರಕ್ತ ಸಾಕ್ಷಿಗಳ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಧರ್ಮ ಸಾಕ್ಷಿಗಳ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಕನ್ನಿಕೆಯರ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಸಕಲ ಸಂತರ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಜನ್ಮ ಪಾಪವಿಲ್ಲದೆ ಉದ್ಭವಿಸಿದ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಸ್ವರ್ಗಾರೋಹಣವಾದ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಜಪಮಾಲೆಯ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಸಮಾಧಾನದ ರಾಣಿಯೇ, ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸಿರಿ. ಕುಟುಂಬಗಳ ರಾಣಿಯೇ, ನಮಗಾಗಿ ಪ್ರಾರ್ಥಿಸಿರಿ. ಜಪಮಾಲೆಯ ರಾಣಿಯೇ, ನಮಗಾಗಿ ಪ್ರಾರ್ಥಿಸಿರಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ, ನಮ್ಮನ್ನು ಕ್ಷಮಿಸಿರಿ ಸ್ವಾಮಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ, ನಮ್ಮನ್ನು ಆಲಿಸಿ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ ಸ್ವಾಮಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ, ನಮಗೆ ದಯ ತೋರಿ ಪ್ರಭು. ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆ ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಕರ್ತರಾದ ದೇವರೇ, ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರ ಬಿನ್ನಹದ ಮೂಲಕ ನಿಮ್ಮ ದಾಸರಾದ ನಾವು ಮಾನಸಿಕ, ಶಾರೀರಿಕ, ಆಧ್ಯಾತ್ಮಿಕವಾಗಿ ಆರೋಗ್ಯದಿಂದಿರುವಂತೆಯೂ ಇಹದ ಕಷ್ಟಗಳಿಂದ ಬಿಡುಗಡೆಯಾಗಿ ಸ್ವರ್ಗದ ನಿತ್ಯಾನಂದವನ್ನು ಸವಿಯುವಂತೆ ಅನುಗ್ರಹಿಸಿರಿ. ನಮ್ಮ ಕರ್ತ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್. ಖಂಡಿತಿ ಮಾಚಿನ್ನೆ ಗಗನದೊಳು ಸೂರ್ಯನ ಧರಿಸಿದ ಸ್ತ್ರೀಯವಳು, ಶೋಭಿಪ ಚಂದ್ರನ ಪಾದದಡಿ, ಶಿರದಲ್ಲಿ ದ್ವಾದಶ ತಾರೆಗಳ ಮುಕುಟವು. ಖಂಡಿತಿ ಮಾಚಿನ್ನೆ ಗಗನದೊಳು, ಹಾಡಿರಿ ಗೀತೆಯ ಹೊಸದೊಂದು, ಹಾಡಿರಿ ಗೀತೆಯ ಹೊಸದೊಂದು. ಕರ್ತರು ಅದ್ಭುತ ಮಾಡಿಹರು, ಕರ್ತರು ಅದ್ಭುತ ಮಾಡಿಹರು. ಪಿತನಿಗೂ ಸುತನಿಗೂ ಆತ್ಮನಿಗೂ, ಪಿತನಿಗೂ ಸುತನಿಗೂ ಆತ್ಮನಿಗೂ, ಆದಿಯಲ್ಲಿದ್ದಂತೆ ಈಗಲೂ ನಿತ್ಯವು ಮೂವರಿಗೂ ಮಹಿಮೆ. ಖಂಡಿತಿ ಮಾಚಿಹ್ನೆ ಗಗನದೊಳು, ಸೂರ್ಯನ ಧರಿಸಿದ ಸ್ತ್ರೀಯವಳು, ಶೋಭಿಪ ಚಂದ್ರನ ಪಾದದಡಿ, ಶಿರದಲ್ಲಿ ದ್ವಾದಶ ತಾರೆಗಳ ಮುಕ್ಕುಟವು, ಖಂಡಿತಿ ಮಾಚಿಹ್ನೆ ಗಗನದೊಳು. ತಂದೆ ದೇವರ ಕೃಪಾಶೀರ್ವಾದ, ಪ್ರಭು ಕ್ರಿಸ್ತರ ಶಾಂತಿ ಸಮಾಧಾನ, ಪವಿತ್ರಾತ್ಮರ ಪ್ರೀತಿ ಅನ್ಯೋನ್ಯತೆ ನಮ್ಮೆಲ್ಲರ ಕುಟುಂಬಗಳಲ್ಲಿ, ನಮ್ಮ ಹೃನ್ಮನಗಳಲ್ಲಿ ಆಳ್ವಿಕೆ ಮಾಡುವಂತೆ ಯೇಸುವಿನ ನಾಮದಲ್ಲಿ ಹರಸಿ ಆಶೀರ್ವದಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.